ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬೀಗರೂಟಗಳಲ್ಲಿ ಮಾಡ್ತಾರಲ್ವ Boti gojju, ತುಂಬ ಅದ್ಭುತವಾಗಿರುತ್ತೆ. ಒಂದು ಸಲ ಟ್ರೈ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಮೂರು ಕೆ ಜಿ ಆಗಷ್ಟೇ ಕುರಿ ಬೋಟಿಯನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಮಾಡುವ ಪ್ರೊಸೆಸ್ ನೋಡೋಣ ಬನ್ನಿ. ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಎರಡು ಮೂರು ಟೀ ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಕುರಿ ಬೋಟಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೋಟಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಬೋಟಿಯಲ್ಲಿ ತುಂಬಾ ನೀರಿನಂಶ ಇರುತ್ತೆ, ಅದೆಲ್ಲ ಕಮ್ಮಿ ಆಗೋವರೆಗೂ ಕುದಿಸ್ಕೊಳ್ಳೋಣ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು. ಸೊ ನಾವು ನಿಮ್ಗೆ ಯಾರಿಗಾದರೂ ಕುರಿ ಬೋಟಿ ಯಾವ ರೀತಿ ತೊಳೆಯೋದು ಅನ್ನೋ ವಿಡಿಯೋ ಬೇಕಾದರೆ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಿಮ್ಗೊಂದು ಸಲ ನೋಡ್ಬೋದು ನೀವು. ಸೊ ಈಗ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಟು ಬಿಟ್ಬಿಡೋಣ, ಸ್ವಲ್ಪ ಕುದೀಲಿ. ಮಸಾಲೆ ನೋಡಿ, ಒಂದು ಕಾಲು ಕೆ ಜಿ ಈರುಳ್ಳಿಯನ್ನೇ ಹಾಕ್ಕೊಂಡಿದ್ದೀನಿ. ತುಂಬ ಮಸಾಲೆ ಹಿಡಿಯುತ್ತೆ ಬೋಟಿಗೆ. ಒಂದು ಐದಾರು ಪೀಸ್ ಚಕ್ಕೆ, ಐದಾರು ಪೀಸ್ ಲವಂಗವನ್ನು ಹಾಕ್ಕೊಂಡು ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ, ಈಗ ಕರೆಕ್ಟಾಗಿ ಆ ಬೋಟಿಯಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗಡೆ ಬಂದಿದೆ ನೋಡಿ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು ಬೋಟಿಯನ್ನು ಇಟ್ಕೊಂಡು. ಈ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ದೊಡ್ಡ ಟೀ ಸ್ಪೂನಲ್ಲೇ ಎರಡು ಟೀ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಮಸಾಲೆ ಪದಾರ್ಥಗಳು ಜಾಸ್ತಿನೇ ಹಿಡಿಯುತ್ತೆ ಬೋಟಿಗೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೇ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರೋದು. ಸೊ ಈಗ ಖಾರಕ್ಕೆ ಅಚ್ಕಾರದ ಪುಡಿ ಬಂದರೆ ಒಂದು ಮೂರು ನಾಲ್ಕು ಟೀ ಸ್ಪೂನೇ ಹಾಕ್ಕೊಳ್ಳಿ ನೀವು. ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಾನು ಮೂರು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ತಿನ್ನೋರಾದರೆ ಒಂದು ನಾಲ್ಕು ಟೀ ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಟೀ ಸ್ಪೂನ್ ಆಗೋಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಈ ಟೈಮಲ್ಲೇ ಹಾಕಿದ್ರೆ ಚೆನ್ನಾಗಿ ಬೋಟಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತಿನ್ನೋದಕ್ಕೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಅದು ಹೊಂದ್ಕೊಂಡಿರುತ್ತೆ. ನೋಡಿ, ನಾನು ನೀರೇ ಹಾಕಲಿಲ್ಲ. ಆ ಬೋಟಿಯಲ್ಲಿರೋಂತಹ ನೀರಲ್ಲೇ Boti gojju ರೆಡಿ ಆಗುತ್ತೆ, ಅಷ್ಟು ನೀರು ಬಿಡುತ್ತೆ. ಸ್ವಲ್ಪ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡ್ಕೊಂಡಿದ ನಂತರ ಕುದೆ ಬರೋ ಅಂಥ ಟೈಮಲ್ಲಿ ವಿಷಿಲ್ ಹಾಕಿ ಬಿಟ್ಬಿಡೋಣ. ಒಂದು ಎರಡು ವಿಷಲ್ ಮೂರು ವಿಷಲ್ ಬರಲಿ. ಹಾಗೆಯೇ ನೋಡಿ, ಏನು ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ವ ಈರುಳ್ಳಿ, ಇದನ್ನು ಎಲ್ಲದನ್ನು ಹಾಕ್ಕೊಂಡು ಒಂದು ಎರಡು ಟೊಮೊಟೊ ಎಲ್ಲ ಹಾಕಿ ರುಬ್ಬಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಮೂರು ಅಥವಾ ನಾಲ್ಕು ವಿಷಲ್ ತೆಗೆಸ್ಕೊಳ್ಳಿ. ಬೋಟಿ ಬೇಯೋದು ಸ್ವಲ್ಪ ಲೇಟೆ. ನೋಡಿ, ಆ ನೀರನ್ನು ಸಹ ನಾನು ಹಾಕಲಿಲ್ಲ, ಅಷ್ಟು ನೀರು ಬಿಟ್ಟಿದೆ. ಮತ್ತು ಎಣ್ಣೆ ನೀರು ಎಲ್ಲ ಈ ರೀತಿ ಬಿಟ್ಟಿರುತ್ತೆ. ಆ ಟೈಮಲ್ಲಿ ರುಬ್ಬಿಟ್ಕೊಂಡಿರೋಂತಹ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಒಂದು ಅರ್ಧ ಕಾಯಿ, ಒಂದು ಕಾಯಲ್ಲಿ ಅರ್ಧ ಹೋಳು ರುಬ್ಬಿ ಈ ಟೈಮಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿಗೆ ಬಂದರೆ ಒಂದು ಆರು ಏಳು ಟೀ ಸ್ಪೂನ್ ಆಗೋಷ್ಟೇ ಧನಿಯಾ ಪುಡಿ ಹಾಕ್ಕೊಳ್ಳಿ. ಬಟಾಣಿ, ಹಸಿ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಇಲ್ಲ ಅಂದರೆ ನೈಟಲ್ಲೇ ಒಣಕಾಳನ್ನು ನೆನೆಸಿನೂ ಹಾಕ್ಕೊಳ್ಬೋದು. ಬಟಾಣಿ ಹಾಕಿದ್ರೇ Boti gojju ತುಂಬ ಚೆನ್ನಾಗಿ ಬರೋದು.
ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾಗೂ ಇರುತ್ತೆ. ನೋಡಿ ಎಷ್ಟು ಒಂದು ಫುಲ್ ಅರ್ಧ ಕುಕ್ಕರ್ ಆಗಿದೆ. ಒಂದು ಕುರಿ ಬೋಟಿ ಇದು ಸುಮಾರು ಮೂರು ಕೆ ಜಿನೇ ಬಂದಿತ್ತು. ಆ ನೀರಿನಂಶ ಎಲ್ಲ ಕಮ್ಮಿ ಆಗೋಷ್ಟರಲ್ಲಿ ಒಂದು ಎರಡೂವರೆ ಕೆ ಜಿ ಲೆಕ್ಕದಲ್ಲಿ ಬಂದಿತ್ತು. ತುಂಬ ಅದ್ಭುತವಾಗುತ್ತೆ ನೋಡಿ. ಮತ್ತೆ ಎರಡು ವಿಷಲ್ ಹಾಕ್ಸ್ಕೊಂಡೆ ನಾನು ಬಟಾಣಿ ಹಾಕಿದ್ಮೇಲೆ, ಮತ್ತು ಧನಿಯಾ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ವಿಷಲ್ ಹಾಕ್ಸ್ಕೊಂಡು ನೋಡಿ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಫೈನಲಿ ಪರ್ಫೆಕ್ಟಾಗಿ Boti gojju. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ. ಓಕೆ.